ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಎರಡನೇ ಕಲಬುರಗಿ ಎಂದೇ ಖ್ಯಾತಿ ಪಡೆದಿರುವ ಕುಷ್ಟಗಿ ತಾಲೂಕಿನ ತಳುಗೇರ ಗ್ರಾಮದ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಶನಿವಾರ ಸಂಜೆ ನಡೆದ ಬೆಳದಿಂಗಳ ಬುತ್ತಿ ಜಾತ್ರೆಯಲ್ಲಿ ಮೇಲು ಕೀಳು, ಜಾತಿ, ಮತ, ಪಂಥ, ಧರ್ಮ ಭೇದ ಭಾವವಿಲ್ಲದೆ ಒಂದೆಡೆ ಕುಳಿತು ಪರಸ್ಪರ ಬುತ್ತಿ ಹಂಚಿಕೊಂಡು ಸವಿದ ಸವಿ ಭೋಜನ ಭಾವೈಕ್ಯತೆಗೆ ಸಾಕ್ಷಿಯಾಯಿತು. ಹೋಳಿ ಹುಣ್ಣಿಮೆಯ ಮರುದಿನ ಬೆಳದಿಂಗಳಿನಲ್ಲಿ ನಡೆಯುವ ಈ ಜಾತ್ರೆಯಲ್ಲಿ ತಳುಗೇರ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಕುಷ್ಟಗಿ, ತೋಪಲಕಟ್ಟಿ, ಬ್ಯಾಲಿಹಾಳ್, ಬೆಂಚಮಟ್ಟಿ, ಕೊರಡಕೇರ, ಕೌಲಬೋದೂರು, ವಣಗೇರಿ, ನಿಡಶೇಸಿ, ಚಳಗೇರಿ ಗ್ರಾಮಗಳ ಮಹಿಳೆಯರು ತಮ್ಮ ಮನೆಯಲ್ಲಿ ತಯಾರಿಸಿದ ಬಿಳಿ ಜೋಳ, ಸಜ್ಜೆಯ ಖಡಕ್ ರೊಟ್ಟಿ, ತರಹೇವಾರಿ ಪಲ್ಯ, ಮೊಸರು, ಕಡಲೆ ಚಟ್ನಿ ಒಳಗೊಂಡ ಬುತ್ತಿಗಂಟನ್ನು ಹೊತ್ತು ತಂದಿದ್ದರು. ಬಳಿಕ ಶ್ರೀ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದ ಬಳಿಕ ಬುತ್ತಿಗಂಟನ್ನು ಮೆರವಣಿಗೆ ಮೂಲಕ ಗ್ರಾಮದ ಹೊರವಲಯ ಶ್ರೀ ಆದರ್ಶ ವಿದ್ಯಾಲಯ ಆವರಣಕ್ಕೆ ತರಲಾಯಿತು. ನಂತರ ಆವರಣದಲ್ಲಿ ಪಂಕ್ತಿ ಕುಳಿತು ಸಾಮೂಹಿಕವಾಗಿ ವನಭೋಜನ ಸವಿದರು. ಈ ವನಕಾಂಡ ಬೆಳದಿಂಗಳ ಬುತ್ತಿ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಹಲವು ಮನಸ್ಸುಗಳ ಸಂಗಮವಾಯಿತು. ಇದಕ್ಕೂ ಮುನ್ನ ಮಣಕವಾಡ ಹಿರೇವಡ್ಡಟ್ಟಿಯ ಅಭಿನವ ಮೃತ್ಯುಂಜಯ ಸ್ವಾಮೀಜಿ, ನಿಡಶೇಸಿ ಕುಷ್ಟಗಿ ಗೆಜ್ಜೆಬಾವಿ ಜಾಲಕಮಲದಿನ್ನಿ ಪಶ್ಯಕಂತಿ ಹಿರೇಮಠದ ಅಭಿನವ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ಅವರಿಂದ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ನಡೆಯಿತು. ಪ್ರತಿಯೊಬ್ಬರೂ ಗುರು ಅವಶ್ಯಕ. ಗುರುವಿನ ಮಾರ್ಗದರ್ಶನ ಪಡೆದರೆ ಜೀವನ ಸನ್ಮಾರ್ಗದಲ್ಲಿ ನಡೆಯುತ್ತದೆ. ಕಾಯಕ ತತ್ವ ಅಳವಡಿಸಿಕೊಳ್ಳಬೇಕು, ಹಂಚಿಕೊಂಡು ತಿನ್ನುವ ಗುಣ ಬೆಳೆಸಿಕೊಳ್ಳಬೇಕು. ಪರೋಪಕಾರಿಯಾದಾಗ ಮಾತ್ರ ಜೀವನದಲ್ಲಿ ಸುಖ ನೆಮ್ಮದಿ ಸಿಗಲು ಸಾಧ್ಯ ಎಂದು ಪ್ರವಚನದಲ್ಲಿ ತಿಳಿಸಿದರು.
ನಮ್ಮ ಜನಸಂಖ್ಯೆ ಇನ್ನೂ ಎದಕ್ ಬೇಕು ಸಾಕ್ ತಗೋ ಅಂತೀನಿ. ಕಾರಣ ಏನು ಅಂತಂದ್ರೆ ಮಕ್ಕಳು ಕರ್ಯಾಕ ಕೇಳಾಕ್ ಬರೋರು ಬಾರಿ ಇರ್ತಾರ ಮಠಕ್ಕೆ. ಅವ್ರು ಹೆಂಗ್ ಬರ್ತಾರಂದ್ರೆ ಒಬ್ಬ ಮಠಕ್ ಬಂದ, ಮಠಕ್ ಬಂದ ಕೂಡಲೇ ಅಜ್ಜಾರ್ ನನಗೆ ಮಕ್ಕಳಾಗಿಲ್ರಿ ಅಂದವ. ಅವ್ರು ಏನ್ ಮೇಲ್ ಮಾಡ್ರಿ ಎಲ್ಲಾರು ಹಿಂದಿದ್ದವ್ರು ಎಲ್ಲಾರು ಒಂದ್ ಒಂದೇ ಒಕ್ಕರುಗಳಿಂದ ಜಯಘೋಷ ಮಾಡ್ಬೇಕು. ಹೆಂಗ್ ಕೇಳ್ಬೇಕಂದ್ರೆ ಇಲ್ಲಿಂದ ಕೂಗಿದ್ರೆ ಕಲಬುರಗಿ ಶರಣಬಸಪ್ಪಗೆ ಹೋಗಿ ಮುಟ್ಬೇಕದ, ಇಲ್ಲಿ ಶರಣಬಸಪ್ಪಗಲ್ಲ, ಕಲಬುರಗಿ ಏನು ಶರಣಬಸಪ್ಪಗೆ. ಯಾಕೆ ಎಲ್ಲಾರು ಕುಡ್ಕೊಂಡು ಒಂದೇ ಸಲ ಜಯಘೋಷ ಮಾಡೋದು ಅಂತಂದ್ರೆ, ಒಂದು ಹುಬ್ಬಳ್ಳಿ ಇಲ್ಲ ಅಂತಂದ್ರೆ ಕೊಪ್ಪಳ, ಮತ್ತೊಂದು ಯಾವ್ದಾರು ಸಿಟಿಗೆ ಹೋದ್ರೆ ಅಂದ್ರೆ ನೀವು ಯಾರಾದ್ರೂ ಮನೆಗೆ ಹೋಗ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಐತೆ ಅಂತ ಕೇಳಿದ್ರೆ ಏನಂತೀರಿ ನೀವು? ನಾ ಲೊಕೇಶನ್ ಕಳಿಸ್ತೀನಿ ನಿಮ್ಗೆ, ಅಲ್ಲಿ ಬರ್ರಿ ಅಂತ ಅಂತ ಹೇಳ್ತಿರಿಲ್ಲ. ಲೊಕೇಶನ್ ಕಳಿಸಿದ ಕೂಡಲೇನೆ ಆ ಲೊಕೇಶನ್ ಅವ ಕಳಿಸಿದ ಅಂದ್ರೆ ಅದ ಲೊಕೇಶನ್ ಹಿಡ್ಕೊಂಡು ಅವನ ಮನೆಗೆ ಹೆಂಗ್ ಹೋಗ್ತಿಯಲ್ಲ, ಹಂಗ ಶರಣ ಬಸಪ್ಪನ ಕರೆಯವ್ರು ಲಕ್ಷ ಅಲ್ಲ ಕೋಟಿ ಕೋಟಿ ಗಟ್ಟಲೆ ಮಂದಿ ಅದಾರ. ಅವನ್ನ ಕರಿಬೇಕಾದ್ರ ನಾವು ತವಳಿಗೇರದ ಕುತ್ಕೊಂಡು ಲೊಕೇಶನ್ ಹಾಕ್ಬೇಕು ಅವಂಗ, ನಾವು ನಿನ್ನ ಕರೆಯಕತ್ತೀವಿ ಇಲ್ಲೇ ಬಾ ಅಂತ ತಿಳ್ಕೊಂಡು ಅದಕ್ಕೆ ಜಯಘೋಷ ಮಾಡೋದು.
ವೇದಿಕೆಯಲ್ಲಿ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಸೇವಾ ಸಮಿತಿ ಸದಸ್ಯರು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ಭಕ್ತಾದಿಗಳು ಪ್ರವಚನ ಕಾರ್ಯಕ್ರಮ ಆಲಿಸಿದರು. ಕಾರ್ಯಕ್ರಮದಲ್ಲಿ ಸಂಗೀತ ಕಲಾವಿದರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಉಮೇಶ್ ಮೇಳಿ ನಿರೂಪಿಸಿದರು. ತಿಪ್ಪನಗೌಡ ಪಾಟೀಲ್ ಅವರು ಸ್ವಾಗತಿಸಿದರು.
ನೀಯನಗೆ ಗುರುವಾಗಬೇಕೆಂದು, ನೀಯನಗೆ ಗುರುವಾಗಬೇಕೆಂದು ಅನಂತ ಕಾಲ ತಪಿಸಿರಬೇಕು, ಅನಂತ ಕಾಲ ತಪಿಸಿರಬೇಕು. ಅಂತೆ ನೀ ಗುರುವಾದೆ ಅಂತೆ.